ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ರಕ್ತದಾನ ಶಿಬಿರ ನಗರದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ರಕ್ತದಾನ ಶಿಬಿರ ನಗರದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಕಾಲೇಜು ಶಿಕ್ಷಣ ಇಲಾಖೆ ಮತ್ತು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಹಾಗೂ ಕೋಲಾರದ ಎಸ್ಎನ್ಆರ್ ಆಸ್ಪತ್ರೆ ಸಂಯುಕ್ತ ಆಶ್ರಯದಲ್ಲಿ ಉಚಿತ ರಕ್ತದಾನ ಶಿಬಿರವನ್ನು ನಡೆಸಲಾಯಿತು ಕಾಲೇಜಿನಲ್ಲಿ ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೆ ನಡೆದ ರಕ್ತದಾನ ಶಿಬಿರದಲ್ಲಿ ನಲವತ್ತೈದು ವಿದ್ಯಾರ್ಥಿಗಳು ನಲವತ್ತು ಯೂನಿಟ್ ರಕ್ತದಾನ ಮಾಡಿದರು ರಕ್ತದಾನ ಮಾಡಿದ ಎಲ್ಲಾ ವಿದ್ಯಾರ್ಥಿಗಳಿಗೆ ಎನ್ವಡ್ಡಹಳ್ಳಿ ಟೊಮೊಟೊ ಮಂಡಿ ಮಾಲೀಕ ನಾಗವರ ಎನ್ಆರ್ ಸತ್ಯಣ್ಣ ನಲವತ್ತೈದು ದ್ವಿಚಕ್ರ ವಾಹನಗಳ ಹೆಲ್ಮೆಟ್ಗಳನ್ನು ಉಚಿತವಾಗಿ ವಿತರಿಸಿದರು ಸಂದರ್ಭದಲ್ಲಿ ಮಾತನಾಡಿದ ನಾಗವಾರ ಎನ್ಆರ್ ಸತ್ಯಣ್ಣ ಜೀವ ಉಳಿಸುವ ಶಕ್ತಿ ಇರುವ ರಕ್ತದಾನ ಸಂಜೀವನಿಗೆ ಸಮಾನ ಆದ್ದರಿಂದ ಆರೋಗ್ಯವಂತರು ರಕ್ತದಾನ ಮಾಡಿ ಮತ್ತೊಬ್ಬರ ಬದುಕಿಗೆ ದಾರಿ ದೀಪವಾಗಬೇಕು ಯಾವುದೇ ಸಂಸ್ಥೆ ರಕ್ತದಾನ ಶಿಬಿರ ಆಯೋಜಿಸಿದರೂ ಅಲ್ಲಿ ರಕ್ತದಾನ ಮಾಡಿದವರಿಗೆ ಹೆಲ್ಮೆಟ್ ವಿತರಿಸಲಾಗುವುದು ಎಂದು ತಿಳಿಸಿದರು ಈ ಶಿಬಿರದಲ್ಲಿ ರಕ್ತದಾನ ಮಾಡೋರ ಮಾಡೋವರಿಗೆ ಪ್ರತಿಯೊಬ್ಬರಿಗೂ ಒಂದು ಹೆಲ್ಮೆಟ್ ಕೊಡೋ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ ಯಾಕಂದ್ರೆ ಒಬ್ಬ ರಕ್ತದಾನವನ್ನು ಮಾಡಿದಾಗ ಮೂರು ಮೂರು ಜೀವ ಉಳಿದಂಗೆ ಆಗತ್ತೆ ಅಂತವ್ರಿಗೆ ನಾವು ಅವ್ರ ಕಡೆ ಅವ್ರ ಸೇಫ್ಟಿಗೋಸ್ಕರ ನಾವು ಒಂದು ಹೆಲ್ಮೆಟ್ ಕೊಟ್ಟು ಅವರ ಒಂದು ಜವಾಬ್ದಾರಿಗೆ ನಾವು ಇರ್ಬೇಕಂತೇಳಿ ಇದು ಯಾಕಂದ್ರೆ ಯುವಕರು ದ್ವಿಚಕ್ರ ವಾಹನ ಓಡುವಾಗ ಒಂದು ಎಲ್ಮೆಟ್ ಹಾಕೊಳ್ಬೇಕು ಅಂತ ಎಲ್ಲರಲ್ಲಿ ಮನವಿ ಮಾಡ್ಕೊತೀನಿ ಯಾಕಂದ್ರೆ ಎಲ್ಲರೂ ಅವರ ಮನೆಯಲ್ಲಿ ಆ ಹುಡುಗರನ್ನ ನಂಬ್ಕೊಂಡಿರ್ತಾರೆ ಅದಕ್ಕೆ ದ್ವಿಚಕ್ರ ವಾಹನದಲ್ಲಿ ಹೋಗುವಾಗ ಹೆಲ್ಮೆಟ್ ತಪ್ಪದೆ ಹಾಕೋಬೇಕು ಎಲ್ರು ಅಂತೇಳಿ ಈ ಈ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ ಅದೇ ರೀತಿ ಎಲ್ಲಿ ತಾಲೂಕಿನ ಎಲ್ಲನ ಎಲ್ಲನ ಆಗ್ಲಿ ರಕ್ತದಾನ ಶಿಬಿರವನ್ನು ಮಾಡಿದ್ರೆ ಅಲ್ಲಿ ನಾನು ಹೆಲ್ಮೆಟ್ ಕೊಡ್ತೀವಿ ಅಂತ ಹೇಳಿದ್ದೀನಿ ತಾಲೂಕಿನ ಎಲ್ಲಾ ಕಡೆನೂ ಕೊಡ್ತೀವಿ ಯಾಕಂದ್ರೆ ಇದು ಒಳ್ಳೆಯ ಒಂದು ಸೇಫ್ಟಿ ಆಗತ್ತೆ ಒಳ್ಳೆಯ ಒಂದು ಕೆಲಸ ಆಗತ್ತೆ ಅಂತ ಹೇಳಿ ಎಲ್ರಿಗೂ ಈ ಈ ಮುಖಾಂತರ ಕೆಲಸಕ್ಕೆ ಈ ಮುಖಾಂತರ ಕೆಲಸಕ್ಕೆ ಹೇಳಕ್ ಇಷ್ಟಪಡ್ತೀನಿ ಯಾಕಂದ್ರೆ ಒಬ್ಬ ಒಬ್ಬ ವ್ಯಕ್ತಿ ಹೆಲ್ಮೆಟ್ ಹಾಕೊಂಡಿರ ಅದ್ರ ಆಕ್ಸಿಡೆಂಟ್ ಗಳು ನೋಡಿದೀವಿ ಒಂದು ನಾವು ಅಂತಿರ ಹೆಲ್ಮೆಟ್ ಹಾಕೊಂಡ್ರೆ ಏನು ಆಗ್ತಾ ಇರ್ಲಿಲ್ಲ ಅಂತ ಯಾಕಂದ್ರೆ ಹೆಲ್ಮೆಟ್ ಇದ್ರೆ ನೈಂಟಿ ನೈನ್ ಪರ್ಸೆಂಟ್ ಸೇಫ್ ಆಗುತ್ತೆ ಅದಕ್ಕೋಸ್ಕರ ಎಲ್ಲಾ ಹುಡುಗರು ಎಲ್ಲಾ ನಮ್ಮ ನಮ್ಮ ಇವರು ಹೆಲ್ಮೆಟ್ ಹಾಕೊಂಡು ದ್ವಿಚಕ್ರವನ್ನು ಓಡಿಸ್ಬೇಕಂತ ಹೇಳಿ ನಮ್ಮ ಎಲ್ಲರಲ್ಲಿ ಮನವಿ ಮಾಡ್ತಾರೆ ಅದು ಕಾಲೇಜ್ಗೆ ಕಾಲೇಜ್ಗೆ ನಾವು ಇನ್ನ ಎಷ್ಟು ಮಾಡಿದ್ರು ಸರ್ಕಾರಿ ಕಾಲೇಜ್ಗೆ ಎಷ್ಟು ಮಾಡಿದ್ರು ಒಳ್ಳೇದು ಸೌಂಡ್ ಸಿಸ್ಟಮ್ ಬೇಕು ಅಂತ ಹೇಳಿದ್ರು ನಾನು ಸೌಂಡ್ ಸಿಸ್ಟಮ್ ಸಿಸ್ಟಮ್ ತೆಗೆದುಕೊಡ್ತೀನಿ ಅಂತ ಹೇಳಿದೀನಿ ಅದೇ ರೀತಿ ಈ ಕಾರ್ಯಕ್ರಮನ ಹೆಲ್ಮೆಟ್ ಕೊಡುವ ಕಾರ್ಯಕ್ರಮ ನಮ್ಮ ಸ್ನೇಹಿತರಾದ ಅರುಣ್ ಕುಮಾರ್ ನಮ್ಮ ಮಹೇಶ್ ಮತ್ತೆ ಶಶಿ ಎಲ್ಲ ನನ್ನ ಸ್ನೇಹಿತರು ಈ ಕಾರ್ಯಕ್ರಮ ಮಾಡಿದ್ರೆ ಒಳ್ಳೆ ಒಂದು ಕೆಲಸ ಆಗತ್ತೆ ಒಳ್ಳೆ ಒಂದು ಸೇಫ್ಟಿ ಆಗುತ್ತೆ ಈ ಕೆಲಸ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಹೇಳಿದ್ದಕ್ಕೆ ಅವರು ಹೇಳಿದ್ರು ಅವರು ನನ್ನ ಜೊತೆಯಲ್ಲಿದ್ದು ಎಲ್ಲರೂ ನನ್ನ ಜೊತೆಯಲ್ಲಿ ಹೋಗಿ ಎಲ್ಲಾ ಕಡೆನೂ ರಕ್ತದಾನ ಶಿಬಿರಕ್ಕೆ ಜೊತೆಲಿ ಹೋಗಿ ನಾವೇ ಹೋಗಿ ಅಲ್ಲಿ ಹೋಗಿ ಅವ್ರಿಗೆ ಕೊಟ್ಬಿಟ್ಟು ಬರ್ತೀವಿ ಅಂತ ಹೇಳಿ ರಕ್ತದಾನ ಮಹಾದಾನ ಯಾವುದೇ ವ್ಯಕ್ತಿಯು ಒಬ್ಬ ಒಂದು ಏನೇ ಒಂದು ಹೆಚ್ಚು ಅಪಘಾತವಾದಾಗ ಮುಖ್ಯವಾಗಿ ವಿಶೇಷವಾಗಿ ಬೇಕಾಗಿರ್ತದೆ ರಕ್ತ ಆ ಒಂದು ದೃಷ್ಟಿಯಿಲ್ಲ ಪ್ರತಿಯೊಬ್ಬ ಆರೋಗ್ಯವಂತ ವ್ಯಕ್ತಿಯು ಪ್ರತಿ ಆರು ತಿಂಗಳಿಗೊಮ್ಮೆ ರಕ್ತದಾನ ಮಾಡುವುದರಿಂದ ಅವ್ರಿಗೆ ಆರೋಗ್ಯ ವೃದ್ಧಿ ಆಗುತ್ತೆ ಮತ್ತೆ ದೇಹದಲ್ಲಿ ಕೊಬ್ಬಿನ ಅಂಶ ಕಡಿಮೆ ಆಗಿ ಕೊಲೆಸ್ಟ್ರಾಲ್ ಎಲ್ಲ ಕಡಿಮೆ ಆಗಿ ಅವರು ಆರೋಗ್ಯವಾಗಿರ್ತಾರೆ ಮತ್ತೆ ಅವರು ರಕ್ತ ಕೊಟ್ಟಂತ ಆ ಇನ್ನ ಮೂರು ಜನ ಅವರಿಂದ ಒಂದು ರಕ್ಷಣೆ ಮಾಡ್ತಾರೆ ಉದಾಹರಣೆಗೆ ಹೇಳ್ಬೇಕಂತಂದ್ರೆ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವ್ರನ್ನ ಪ್ರೇರಣೆ ಆಗ್ತವ್ ಅವರ ಸತ್ತ ನಂತರ ಅವರು ಕಂಡ ದಾನ ಮಾಡ್ತಾರೆ ಅವರು ಸತ್ತೋಗಿದ್ರೆ ಇವತ್ತು ಅವ್ರ ಕಣ್ಣು ಇವತ್ತು ಪ್ರಪಂಚ ನೋಡ್ತಾ ಇರುತ್ತೆ ಆ ಒಂದು ನಿಟ್ಟಿನಲ್ಲಿ ನಾವು ಅಷ್ಟು ನಾವೀಗ ರಕ್ತದಾನ ಮಾಡಿದ್ರೆ ನಮ್ಗೆ ಗೊತ್ತೇ ಇರೋದು ರಕ್ತ ರಕ್ತ ಕೊಡ್ತಾರಂತ ಬಟ್ ಅವರಲ್ಲಿ ಜೀವವಾಗಿರ್ತಾರೆ ಆ ಒಂದು ದೃಷ್ಟಿಯಿಂದ ಪ್ರತಿಯೊಬ್ರು ರಕ್ತದಾನ ಮಾಡಬೇಕು ಮತ್ತೆ ನಮ್ಮ ಮುನಿಂಕ್ಟಪ್ ಸರ್ ಹೇಳ್ತಾ ಇದ್ರು ಆಗ್ಲೇ ದೇಹದಲ್ಲಿ ಒಬ್ಬ ವ್ಯಕ್ತಿಗೆ ಸೈನ್ಸ್ ಇವತ್ತು ಎಲ್ಲೆಲ್ಲೋ ಊಟಿದೆ ಏನ್ ಬೇಕೋ ತಯಾರು ಮಾಡ್ತಾರೆ ಆದ್ರೆ ಒಬ್ಬ ಮನುಷ್ಯನಿಗೆ ಬೇಕಾದಂತ ಒಂದು ರಕ್ತ ಆಗ್ಲಿ ಒಂದು ಕಣ್ಣಾಗ್ಲಿ ಒಂದು ಹೃದಯ ಆಗ್ಲಿ ಎಲ್ಲಿ ಸಿಗಲ್ಲ ಅದೆಲ್ಲ ಏನು ಮ್ಯಾನುಫ್ಯಾಕ್ಚರ್ ಮಾಡಕ್ಕಾಗಲ್ಲ ಆಗಲ್ಲ ಇವತ್ತೆಲ್ಲಾ ಅಂಗಾಗ ದಾನ ಮಾಡೋದ್ರಿಂದಾನೇ ಇವತ್ತು ಮತ್ತೊಬ್ರು ಪ್ರಪಂಚವನ್ನು ನೋಡೋ ದೃಷ್ಟಿ ಬರ್ತದೆ ಮತ್ತೆ ಒಬ್ಬ ಹೃದಯ ಈಗ ಎಕ್ಸ್ಚೇಂಜ್ ಮಾಡ್ತಾರೆ ಮತ್ತೆ ಕಿಡ್ನಿ ಟ್ರಾನ್ಸ್ಲೆಟ್ ಮಾಡ್ತಾರೆ ಅದೆಲ್ಲ ಒಬ್ಬ ಮನುಷ್ಯನಿಂದನೇ ಆಗುತ್ತೆ ಹೊರತು ಯಾವುದೇ ಒಂದು ಫ್ಯಾಕ್ಟ್ರಿ ಒಂದು ಇದರಿಂದ ಆಗೋದಿಲ್ಲ ಆ ಒಂದು ದೃಷ್ಟಿಯಿಂದ ಪ್ರತಿಯೊಬ್ರು ಅಷ್ಟೇ ನಾವು ನೋಡಿ ಈಗ ಎಕ್ಸಾಂಪಲ್ಸ್ ಇಡ್ತೀವಿ ಒಂದೊಬ್ಬ ಆಕ್ಸಿಡೆಂಟ್ ಆಗ್ತಾರೆ ಅವ್ರಿಗೆ ಮೆಡಲ್ ನಿಷ್ಕ್ರಿಯ ಆಗತ್ತೆ ಅವರು ಕುಟುಂಬದವ್ರು ಏನ್ ತೀರ್ಮಾನ ಮಾಡ್ತಾರಂತ ಅವ್ರು ಎಲ್ಲಾ ಅಂಗಾಂಗ ದಾನ ಮಾಡ್ತಾರೆ ಅಂತಂದ್ರೆ ಪ್ರತಿಯೊಬ್ರು ಅಂಗಾಂಗೂ ಇನ್ನೊಬ್ಬ ಇನ್ನೊಬ್ಬ ವ್ಯಕ್ತಿಗೆ ಆಡ್ದಾಗ ಆ ವ್ಯಕ್ತಿಯನ್ನ ಅವರಲ್ಲಿ ನೋಡ್ತಾರೆ ಆ ಬೆಳಕು ಅವರಲ್ಲಿ ಕಾಣುತ್ತೆ ಆ ಒಂದ್ ದೃಷ್ಟಿಯಿಂದ ಎಲ್ಲರೂ ನಾವು ರಕ್ತದಾನ ಮತ್ತೆ ನೇತ್ರದಾನ ಮತ್ತೆ ನಾವು ಆ ತೀರ್ಕೊಂಡಾಗ ನಮ್ಮ ಏನ್ ನಮ್ಮ ಅಂಗಗಳು ಏನು ಬೇರೆ ಉಪಯೋಗ ಆಗ್ತಾವ ಎಲ್ಲ ದಾನ ಮಾಡ್ಬೇಕು ಹೇಳ್ತಾ ನಮ್ಮನ್ನು ಈ ಕಾಲೇಜಿನಲ್ಲಿ ಆ ಇಲ್ಲಿ ರಕ್ತದಾನ ಅಂದಾಗ ಮತ್ತೆ ನಮ್ ಪ್ರಿನ್ಸಿಪಾಲ್ ಸರ್ ಹೇಳಿದ್ರು ಸರ್ ಈ ತರ ರಕ್ತದಾನ ಮಾಡ್ತಾ ಇದೀವಿ ಬರೋಣ ಅಂತ ನನ್ ನಮ್ ಸತ್ಯಣ್ಣ ಅವ್ರಿಗೆ ಹಣ ಇಲ್ಲಿ ರಕ್ತದಾನ ಮಾಡ್ತಿದಾರೆ ಅವ್ರಿಗೆ ಎಲ್ಲ ಹೆಲ್ಮೆಟ್ ಕೊಡ್ ಅಂದಾಗ ನಮ್ ಸತ್ಯಣ್ಣ ಮತ್ತೆ ನಮ್ಮ ಸ್ನೇಹಿತರೆಲ್ಲ ಸೇರಿ ಆ ಇನ್ನ ಎಲ್ಲಿ ರಕ್ತದಾನ ಶಿಬಿರ ನಡೀತದೆ ನಮ್ಮ ತಾಲೂಕಿನಲ್ಲಿ ಅವ್ರಿಗೆಲ್ಲ ಒಂದು ಹೆಲ್ಮೆಟ್ ಕೊಡುವ ಒಂದು ಯೋಚನೆ ಹಾಕೊಂಡಿದೀವಿ ಇದೇ ಮತ್ತೆ ಇನ್ನೊಂದು ಹೇಳ್ತೀನಿ ಇದು ರಾಜಕೀಯ ಪ್ರೇರಿತ ಅಲ್ಲ ಖಂಡಿತ ಅಲ್ಲ ಇದೊಂದು ಆ ಪ್ರೇರಣೆ ಆಗ್ಲಿ ಅಂತ ಒಬ್ಬ ರಕ್ತದಾನಿ ಕೂಡ ಅವರಿಗೆ ಒಂದು ಅನುವು ಮಾಡಿಕೊಟ್ಟಂಗಾಗುತ್ತೆ ಒಂದು ಅನುಕೂಲ ಆಗೋ ದೃಷ್ಟಿಯಿಂದ ನಾವು ಈ ಒಂದು ಕಾರ್ಯೋನ್ಮುಖ ಕೈಗೆತ್ಕೊಂಡಿದ್ದೀವಿ ಇದೇ ರೀತಿ ಅದು ಮುಂದುವರಿತಾ ಇರುತ್ತೆ ಅಂತ ಹೇಳ್ತಾ ನಮ್ಮನ್ನು ಇಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಪಟ್ಟು ತಮ್ಮೆಲ್ಲರಿಗೂ ಒಂದ್ ಸುತ್ತ ಮಾತಾನ್ ಮುಖಂಡ